ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿಯಿಂದ ಸಜ್ಜನರ ಸಲ್ಲಾಪ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಪತ್ರಕರ್ತ ರವೀಂದ್ರ ಭಟ್ ಉದ್ಘಾಟಿಸಿದರು. ಈ ವೇಳೆ ಸಾಹಿತಿ ಹಂಪ ನಾಗರಾಜಯ್ಯ, ಬಂಜಾರ ಸೇವೆ ಸಂಘದ ಅಧ್ಯಕ್ಷ ಎನ್ಆರ್ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು. ಬಳಿಕ ಹಂಪ ನಾಗರಾಜಯ್ಯ, ಬಂಜಾರ ಸಮುದಾಯದವರು ಬಳಕೆ ಮಾಡಬೇಕಾದ ಭಾಷೆ ಮತ್ತು ಲಿಪಿಯ ಕುರಿತು ಸುದೀರ್ಘ ಚರ್ಚೆಯ ನಂತರ ದೇವನಾಗರಿ ಲಿಪಿ ಬಳಕೆ ಮತ್ತು ವ್ಯವಹಾರಿಕವಾಗಿ ಸ್ಥಳೀಯ ಭಾಷೆಗಳನ್ನು ಬಳಸುವ ಕುರಿತು ತೀರ್ಮಾನಿಸಲಾಗಿತ್ತು ಎಂದು ತಮ್ಮ ಅನುಭವಗಳನ್ನು ಹಂಚಿಕೊಂಡರು.
ವಿಚಾರಪರವಾದಂತಹ ಓದಿದರೆ ಸ್ವಲ್ಪ ಅದನ್ನು ಮೆಲುಕು ಹಾಕಬೇಕು, ಚಿಂತನೆ ಮಾಡಬೇಕು ಅನ್ನುವಂತಹ ಲೇಖನಗಳನ್ನು ಪ್ರಜಾವಾಣಿಯಲ್ಲಿ ಆಗಾಗ್ಗೆ ಬರೀತಾರೆ. ಅಪರೂಪಕ್ಕೊಂದು ಒಳ್ಳೆ ಲೇಖನ ಬರೀತಾರೆ. ಆದರೆ ಇವರು ಬರೆದ ಲೇಖನ ಆ ಇಶ್ಯೂನ ಇನ್ನೊಂದು ಸರ್ತಿ ಓದೋಣ ಅಂತ ಅನಿಸುತ್ತೆ. ಯಾಕಂದ್ರೆ ಅಂತಹ ವಿಚಾರಗಳನ್ನ ಪ್ರಸ್ತಾಪಿಸೋ ಒಳ್ಳೆ ಶೈಲಿ, ಒಳ್ಳೆ ಲೇಖಕರು. ಇವತ್ತು ಅವ್ರನ್ನ ಕರೆದು ಅವ್ರ ಮೂಲಕ ಉದ್ಘಾಟಿಸಿದ್ದು ಬಹಳ ಔಚಿತ್ಯ ಇದೆ, ಅರ್ಥಪೂರ್ಣವಾಗಿದೆ ಅಂತ.
ನಿಮ್ಮ ಅಲೆಮಾರಿ, ಯಾಕೆಂದರೆ ಅಲೆಮಾರಿಗಳು ಜನಾಂಗದವರು ಇದ್ದಾರಲ್ವ, ಅವ್ರಿಗೆ ಇಷ್ಟು ಅನುಭವ ಜಾಸ್ತಿ ಬೇರೆ ಯಾರಿಗೂ ಇರೋಲ್ಲ.
ಪತ್ರಕರ್ತ ರವೀಂದ್ರ ಭಟ್, ಬಂಜಾರ ಸಮುದಾಯ ಭಾರತೀಯ ಪರಂಪರೆ ಪ್ರತೀಕವಾಗಿದ್ದು, ಅವರ ಭಾಷೆ, ಉಡುಪು, ಆ ಸಮಾಜದ ನ್ಯಾಯ ಪದ್ಧತಿ ವಿಶಿಷ್ಟವಾಗಿದೆ.
ನಮಗೆಲ್ಲ ಪತ್ರಕರ್ತರು ಯಾಕೆ ಅಂದರೆ ನಾವೆಲ್ಲ ಅಲೆಮಾರಿಗಳು, ಎಲ್ಲೆಲ್ಲೋ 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 ಓಡಾಡ್ತೀವಿ ಎಲ್ಲೆಲ್ಲೋ.
ಸಮುದಾಯದ ಜನ ಪ್ರಾಮಾಣಿಕತೆ, ನಿಷ್ಠೆಯುಳ್ಳವರಾಗಿದ್ದಾರೆ ಎಂದು ಹೇಳಿದರು.
ಅವ್ರಿಗೆ ಹೆಚ್ಚು ಅನುಭವಗಳಿರುತ್ತೆ. ಮತ್ತು ಅದು ಎರಡೂ ಜನರನ್ನು, ಈ ಸಾಮಾನ್ಯ ಜನರನ್ನ ಮತ್ತು ನಿಮ್ಮನ್ನು ಸೇರಿಸೋದಕ್ಕೆ ಸೇತುವೆ ಆಗುವಂಥದ್ದು. ಆ ಕಾರಣಕ್ಕಾಗಿ ಬಂಜಾರ ಸಮುದಾಯದ ಹಿರಿಯರು ಬಂದು ಮಾತಾಡಿದರೆ ಇನ್ನಷ್ಟು ಹೆಚ್ಚು ಅರ್ಥಪೂರ್ಣ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.